ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಥರ್ಸ್ಡೇ ಅಲ್ಲ ಫ್ರೈಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಫ್ರೈಡೇ ನೋಡ್ಬೋದು, ಮಳೆ ಬರ್ತಾಯಿತ್ತು ಫ್ರೆಂಡ್ಸು. ಹೊರಗಡೆ ಗುಡುಗು ಮಿಂಚು ಜೋರಾದ ಮಳೆ. ಯಪ್ಪ, ಎಷ್ಟೊಂದು ತಂಪು ವಾತಾವರಣ ಇತ್ತು. ಭಾಳ ಖುಷಿ ಆಯ್ತು ನೋಡ್ರಿ ಈ ವಾತಾವರಣ. ಯಾಕಂದ್ರೆ ಬಿಸಿಲು ಕಾದು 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 ನಮ್ಮ ಮನೆ ಅಂತೂ ಫುಲ್ಲು ದಗ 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 ಉಗಿ ಆಯ್ತಿರ್ತೈತಿ, ಆ ಪರಿ ಆಗಿರ್ತೈತಿ. ಯಾಕಂದ್ರೆ ಮೇಲ್ಗಡೆ ಮನೆ ಇಲ್ಲ, ನಮ್ಮದೇ ಫಸ್ಟ್ ಫ್ಲೋರ್ ಅಷ್ಟೇ ಅಲ್ಲ. ಹಾಗಾಗಿ ಜಾಸ್ತಿ ಕಾದ್ಬಿಟ್ಟು ಅದ್ರಾಗ ಬೇರೆ ಸಣ್ಣ ಸೂರ್ಯನ ಕಿರಣಗಳು ಡೈರೆಕ್ಟ್ ಕಿಟಕಿ ಒಳಗೆ ಹಾಸೆ ಬಂದ್ಬಿಡ್ತಾವೆ ಫ್ರೆಂಡ್ಸ್. ಹಂಗಾಗಿ ಹಾಲ್ನಾಗೂ ಕುಂದ್ರಕ್ಕೆ ಜ ಆಗೋದಿಲ್ಲ, ಇನ್ನು ರೂಮ್ನಾಗೂ ಕುಂದ್ರಕ್ಕಾಗಲ್ಲ, ಅಷ್ಟು ಸೆಕೆ ಇರ್ತೈತಿ. ಅದು ಅವತ್ತು ಮಳೆ ಬಂತಲ್ಲ, ಭಾಳ ಖುಷಿ ಆಯ್ತು ನೋಡ್ಬೋದು ಫ್ರೆಂಡ್ಸ್. ಈಗ ಸಾಯಂಕಾಲ ದೀಪ ಹಚ್ಚಿ ಪೂಜೆ ಮಾಡಿದ್ದೆ ನಾನು ಆಲ್ರೆಡಿ, ಶುಕ್ರವಾರ ಅಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು, ಹೊರಗಡೆ ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಬೇಕು ಅಂದ್ಕೊಂಡೆ, ಬಟ್ ಮಳೆ ಅಂತೂ ಬರೋದು ಸೂಚನೆ ಕೊಡ್ತು. ಹಾಗಾಗಿ ನಾನು ಹೊಸ್ಲಿ ಪೂಜೆನೂ ಮಾಡಲಿಲ್ಲ, ರಂಗೋಲಿನೂ ಹಾಕಕ್ಕೆ ಹೋಗಲಿಲ್ಲ. ಹಾಕಿದ್ನೆ ಅಂದರೆ ಎಲ್ಲ ಅಲ್ಲೆಲ್ಲ ಮನೆ ಮುಂದೆ ಒಂಥರ ಹರಡ್ಕೊಂಡು ಕಾಲು ಇಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿರ್ತೈತಿ. ಬಟ್ ಮಳೆ ಬಂದು ನೋಡ್ಬೋದು, ನಾನೊಂಚೂರು ಕದ ತೆಗ್ದಿದ್ಕೆ ನೀರು ಒಳಗೆ ಬಂದ್ಬಿಡ್ತು. ಬಟ್ ಮುಂಚೆನೂ ಕೂಡ ನೀರು ಬಂದಿತ್ತು ಆಲ್ರೆಡಿ. ಇದ್ರ ಮಳೆ ಬಂದ್ಬಿಟ್ಟಿತ್ತು ನಮ್ಮ ಬಾಗ್ಲಿಗೆ ಎದುರಿಗಿನ ಮಳೆ ಬಂದು ಒಳಗಡೆ ನೀರು ಬರಕತ್ತಿತ್ತು ಫ್ರೆಂಡ್ಸ್. ನೋಡ್ಬೋದು, ತೋರ್ಸಕತ್ತೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಿತಾ ತಲೆ ಸ್ನಾನ ಮಾಡಿಕೊಂಡು ರೆಡಿ ಆಗತ್ತಿದ್ಲು. ನಮ್ಮ ನವ್ಯನ ಅಲ್ಲಿ ನಿಂದರ್ಸಿದ್ದೆ ಕಿಟಕಿ ಒಳಗೆ. ಆಕಿನೂ ಅದ ಸೇಮ್ ಕ್ರೀಮ ಹಚ್ಕೊತಾಳೆ, ಮಾಯ್ಶ್ಚರೈಸರ್, ಇದು ಲ್ಯಾಕ್ಮಿ ಮಾಯ್ಶ್ಚರೈಸರು. ಯಾವ ರೀತಿ ಮಾಡಾಕತ್ತಾಳೆ ನೋಡಿರಿ. ವಿಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ಆ ರೀತಿ ಮಾಡ್ತಾಯಿದ್ಲು. ಆಕಿಗೆ ಅದನ್ನ ಹಸ್ ಹಚ್ಕೊತಾಳೆ, ಯಾಕಂದ್ರೆ ಚೆನ್ನಾಗೈತೆ ಅದು ಕ್ರೀಮು, ಹಾಗಾಗಿ ಅದೇ ಕ್ರೀಮ್ ಹಚ್ಕೊತಾಳೆ. ಚಿಕ್ಕ ಏಜು ಹಚ್ಕೋಬಾರ್ದು, ಬಟ್ ಆಕಿದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಹಚ್ಕೊ ಅಂತ ನಾನೇ ಹೇಳ್ತೀನಿ. ನನ್ನ ಥರನೇ ಆಕಿದು ಡ್ರೈ ಸ್ಕಿನ್ ಫ್ರೆಂಡ್ಸು. ಹಾಗಾಗಿ ತುಟಿ ಅಂತೂ ಬೇಗನೆ ಒಣಗಿಬಿಡ್ತಾವೆ. ಆಮೇಲೆ ಅದು ಒಣಗ್ತು ಅಂದರೆ ಮೇಲ್ಗಡೆ ಸಿಪ್ಪೆ ಥರ ಬರುತ್ತೆ ನೋಡಿರಿ, ಅದನ್ನು ಕಿತ್ಕೊಂಡು ಕಿತ್ಕೊಂಡು ತುಟಿನೂ ಕೂಡ ಹಾಳು ಮಾಡ್ಕೊಂಬಿಡ್ತಾಳೆ, ಗಾಯ ಮಾಡ್ಕೊಂಬಿಡ್ತಾಳೆ. ಅದು ಏನೋ ಗೊತ್ತಿಲ್ಲ, ಆ ಏಜಲ್ಲಿ ಆ ಥರ ಮಾಡ್ಬೇಕು ಅನ್ನಿಸ್ತೈತೋ ಏನೋ ಗೊತ್ತಿಲ್ಲ. ನಾವು ಕೂಡ ಹಂಗೆ ಮಾಡ್ತಿದ್ವಿ. ಏನಾದರೂ ಒಂಚೂರು ಗಾಯ ಆಯಿತು ಅಂದರೆ ಅದನ್ನು ಕಿತ್ಕೊಳೋ ಮಟ್ಟ ಸಮಾಧಾನ ಆಗಲ್ಲ, ಸಿಪ್ಪೆ ಥರ ಬರುತ್ತಲ್ಲ ಅದು, ಅದನ್ನು ಕೀಳೋವರೆಗೂ ಸಮಾಧಾನ ಆಕ್ಕಿದ್ದಿಲ್ಲ ನನಗೂ ಕೂಡ. ಈಕಿನೂ ಹಂಗೆ ಮಾಡ್ತಾಳೆ ನೋಡಿರಿ. ಬೈದು ಬೈದು ಹಾಕ್ತಿರ್ತೀನಿ ನಾನಂತೂ, ಕಿತ್ಕೊಂಬಿಡು ಕಿತ್ಕೊಂಬಿಡು ಪೂರ್ತಿ ಕಿತ್ಕೊಂಬಿಡು, ಕೈ ಅಲ್ಲೇ ಇಟ್ಕೊತಿದ್ಯ ಯಾವಾಗ ನೋಡಿದ್ರು ಅಂತ ಬೈತಿರ್ತೀನಿ. ಈಗ ಆಕಿ ರೆಡಿ ಆಗತ್ತಿದ್ಲು, ಲಿಪ್ ಬಾಮ್ ಹಚ್ಕೊಳಕತ್ತಾಳೆ ನೋಡಿರಿ. ಇಷ್ಟ ಸಿಂಪಲ್ಲಾಗಿ ರೆಡಿ ಆಕ್ಕಾಳಾಕಿ.
ಈಗ ನೋಡ್ಬೋದು, ನಾನು ದೀಪ ಗೀಪ ಹಚ್ಚಿ ಎಲ್ಲ ಮುಗಿಸಿದೆ. ಕೆಲಸನ ಮುಗಿಸಿದ ಮೇಲೆ ಈಗ ಅಡುಗೆಗೆ ನಮ್ಮ ನಮಿತಾ ಮೊನ್ನೆಯಿಂದನೇ ಕೇಳ್ತಾ ಇದ್ಲು, alu parota ಮಾಡಂತಂದು. ನಮ್ಮ ತಂಗಿ ಬಂದಿದ್ಲು ನೋಡ್ರಿ ಒಂದು ಸಲ, ಆವಾಗ ಮಾಡಿದ್ದ alu parota. ಹಂಗಾಗಿ ಇವತ್ತು ಆಲೂ ಪರೋಟಕ್ಕೆ ಆಲೂಗಡ್ಡೆ ಕುದ್ಸ ಕುದ್ಸಾಕ ತೊಳೆದಿಡಾಕತ್ತಿದ್ದೆ.
ನೋಡ್ರಿ, ಈಗ ಆಲೂಗಡ್ಡಿನ ನೀರಾಗ ನೆನೆ ಹಾಕೀನಿ. ಮಣ್ಣು ಐತೆ ಅದು, ಅದಕ್ಕೆ ನೆನಿಲ್ಲ ಅಂತ ಹೇಳ್ಬಿಟ್ಟು. ಎಣ್ಣೆ ಖಾಲಿಯಾಗಿತ್ತು, ಎಣ್ಣೆ ಹಾಕಾಕತ್ತೀನಿ. ಇದು ಏನಪ್ಪ ಅಂದರೆ, ಯಾವುದಂದರೆ ರಿಫೈನ್ಡ್ ಆಯಿಲ್ ಇದು. ರಿಫೈನ್ಡ್ ಆಯಿಲ್ ಯೂಸ್ ಮಾಡಿಬಿಡ್ರಿ, ಕೋಲ್ಡ್ ಪ್ರೆಸ್ ಆಯಿಲ್ ಯೂಸ್ ಮಾಡಿರಿ ಅಂತ ಕಮೆಂಟ್ ಮಾಡಿದ್ರು. ಅದನ್ನು ನನಗೆ ಗೊತ್ತಿಲ್ಲ, ನೋಡ್ತೀನಿ ನಾನು ನೆಕ್ಸ್ಟ್ ಟೈಮ್ ಎಣ್ಣೆ ಖಾಲಿ ಆದಾಗ ಅದೇ ಎಣ್ಣೆ ತೊಗೊಂಬಂದು ಯೂಸ್ ಮಾಡ್ತೀನಿ, ಅದೇ ಹೆಂಗಿರುತ್ತೆ ಅಂತಂದು. ನಮಿತಾ ಹಿಟ್ಟು ನಾದಿಟ್ಟಾಳ, ಅದಕ್ಕೆ ಎಣ್ಣೆ ಖಾಲಿಯಾಗಿತ್ತಲ್ಲ, ಎಣ್ಣೆ ಹಾಕಬೇಕಾಗಿತ್ತು. ಹಾಗಾಗಿ ಈಗ ಪ್ಯಾಕೆಟ್ ಕಟ್ ಮಾಡಿ ಎಣ್ಣೆ ಹಾಕಾಕತ್ತೀನಿ alu parota ಮಾಡೋಕೆ. ಹಿಟ್ಟು ಸಾಲುತ್ತಾ ಇಲ್ಲ ಇದಕ್ಕೆ ಗೊತ್ತಿಲ್ಲ, ಸ್ವಲ್ಪ ಐತಿ. ಕಟ್ ಮಾಡಿ ಪೂರ್ತಿ ಎಲ್ಲ ಕಟ್ ಮಾಡಿ ಅದ್ರಾಗ ಇದನ್ನು ಮಾಡ್ತೀನಿ. ಫುಲ್ ವೈರಲ್ ಇದು ಟಿಪ್ಸ್, ನೋ ವೇಸ್ಟ್ ಅಂತಂದು ಮಾಡ್ತಾರೆ ಶಾರ್ಟ್ಸ್ ರೀಲ್. ನಾವು ಹಂಗೆ ಮಾಡೋದು, ಎಲ್ಲರೂ ಹಂಗೆ ಮಾಡ್ತಾರೆ. ಒಟ್ಟು ಏನು ವೇಸ್ಟ್ ಮಾಡಲ್ಲ ಹೆಣ್ಮಕ್ಳು ಮನ್ಯಾಗ, ಅದನ್ನು ರೀಲ್ ಮಾಡಿ ಹಾಕ್ಯಾರ. ನೋಡ್ರಿ, ಇಷ್ಟಕೊಂಡ ಎಣ್ಣೆ ಐತಿ ಒಳಗೆ. ಮಳೆ ಬರಾಕತ್ತೈತಿ ಹೊರಗೆ, ಗುಡು ಗುಡು ಅನ್ನೋ ಸೌಂಡಿಗೆ ನಮ್ಮ ನವ್ಯ ಹೆಂಗೆ ಮಾಡ್ತಾಳೆ. ಗುಡುಗು ಸಿಡ್ಲು ಜೋರೈತಿ ಮಳೆ ಹೊರಗೆ. ಅದಕ್ಕೆ ಪರೋಟ ಮಾಡಂದ್ಲು, ಪರೋಟ ಮಾಡಾಕತ್ತೀನಿ. ಹಿಟ್ಟು ನಾಯಿ ಕೊಟ್ಟಾಳ, ಎಣ್ಣೆ ಹಾಕಂದ್ಲು, ಎಣ್ಣೆ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಎಣ್ಣೆ ಹಾಕಿ ಮಿದ್ದಾಕತ್ತೀನಿ ನೋಡಿ. ಸಾಲಲ್ಲ ಇದು ಹಿಟ್ಟು, ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಹಿಟ್ಟು ನಾದ್ಕೋಬೇಕು. ಬರೀ ಗೋಧಿ ಹಿಟ್ಟಿದು. ನೆನಿಬೇಕು ಚಲೋ ಹೊತ್ನ್ಯಾಗ. ಹಿಟ್ಟು ನೆನೀತಂದ್ರೆ ಪರೋಟ ಚಲೋ ಬರ್ತಾವೆ, ಇಲ್ಲಾಂದ್ರೆ ಅದು ಆಲೂಗಡ್ಡಿದು ಹೂರ್ಣ ಹೊರಗೆ ಬಂದ್ಬಿಡ್ತೈತಿ.
ನೋಡ್ತೀನಿ ಆಮೇಲೆ ಉಳ್ಳಿ ಹರಿದು ಸ್ವಲ್ಪ ನಾನು ಎರಡೂವರೆ ಹಾಕಂದಿನಿ, ಎರಡೂವರೆ ಹಾಕ್ಯಾಳ, ಅದು ಒಂದು ಈಟಾಗೈತಿ. ಮೇನ್ ಡೋರ್ ಒಳಗೂ ನೀರು ಬಂದವು, ಬಾಲ್ಕನಿ ಒಳಗೂ ನೀರು ಬಂದವು, ಅಷ್ಟು ಜೋರು ಬಂದೈತಿ ಮಳೆ. ಈಗ ಆಲೂಗಡ್ಡೆ ಎಲ್ಲ ತೊಳೆದು ಆಲೂಗಡ್ಡೆನ ಗ್ಯಾಸ್ ಮೇಲೆ ಕೂಗಿಸ್ತೀನಿ. ಈಗ
ನೋಡಿರಿ, ಕುಕ್ಕರ್ನ ನೀರು ಹಾಕಿ ನೆನೆ ಇಟ್ಟಿದ್ದೆ ಆಲೂಗಡ್ಡಿನ, ಆವಾಗಲೇ ಹೇಳಿದ್ನೆಲ್ಲ, ತೊಳ್ಯಾಕತ್ತಿದ್ನೆಲ್ಲ ಅವಾಗ. ಸ್ವಲ್ಪ ಹೊತ್ತು ನಾವು ನೀರು ಹಾಕಿ ಇಟ್ಬಿಟ್ರೆ ಏನಾಗುತ್ತಂದ್ರೆ ನೆನೆದು ಎಲ್ಲ ಮಣ್ಣು ಬಿಟ್ಕೊಂಬರುತ್ತೆ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೆ. ಜಾಸ್ತಿ ಹೊತ್ತೇನಲ್ಲ, ಅದನ್ನು ಹಿಟ್ಟು ಮಿದ್ದಿದ್ನೆಲ್ಲ ಅಷ್ಟೇ ಟೈಮಲ್ಲಿ. ಈಗ ಅದನ್ನು ಒಲೆ ಮ್ಯಾಗಿಟ್ಟು ಬೇಯಿಸ್ಕೊತೀನಿ, ಒಂದು ಐದರಿಂದ ಆರು ವಿಸಲ್ ಕೂಗಿಸ್ಕೊತೀನಿ. ನಿನ್ನೆ ನಾನು ವಿಡಿಯೋ ಹಾಕಿದ್ದು ನೋಡಿರಿ, ನಮ್ಮ ತಂಗಿದು Dishwasher ತೊಗೊಂಡಾಳ ಅಂತ ಹೇಳ್ಬಿಟ್ಟು. ಆ ವಿಡಿಯೋಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೆ ರೇಟ್ ಎಷ್ಟಾಯಿತು ಅಂತಂದು ಕೇಳಿದರು. ನಾನು ನಮ್ಮ ತಂಗಿಗೆ ಕೇಳಿದೆ ರೇಟ್ ಎಷ್ಟಾಯಿತು ಅಂತಂದು, ಐವತ್ತೊಂದು ಸಾವಿರ ಆಯಿತು ಅಂತಂದು ಹೇಳಿದ್ಲು. ಬಟ್ ಆಕೆಗೆ ಕನ್ಫರ್ಮ್ ಇಲ್ಲ, ಒಟ್ಟು ಐವತ್ತೊಂದು ಸಾವಿರ ಅಂತ ಇದ್ದ ಅಂತಂದು ಹೇಳಾಕತ್ತಿದ್ಲು ಆಕೆ ಗಂಡನ ಬಗ್ಗೆ. ಐವತ್ತೊಂದು ಸಾವಿರ ಇರ್ಬೋದು. ನಾನು ಇನ್ನೊಂದು ಸಲ ಅವ್ರನ್ನ ಕೇಳಿಬಿಟ್ಟು ಯಾವಾಗಾದ್ರೂ ನಮ್ಮ ಮನೆಗೆ ಬರ್ತಾರೆ ನೋಡಿರಿ, ಅವಾಗ ಕೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಎಲ್ಲ ಡೀಟೇಲಾಗಿ. ಈಗ ನೋಡ್ಬೋದು, ನಾನು ಸಕ್ಕರೆ ಡಬ್ಬಿ ಮತ್ತು ಚಹಾ ಪುಡಿ ಡಬ್ಬಿ ಖಾಲಿಯಾಗಿತ್ತು. ಸಕ್ಕರೆ ಚಹಾ ಪುಡಿ ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನು ಹಾಕಿ ಬೆಳಗ್ಗೆ ಚಹಾ ಮಾಡಿದ್ನೆ, ಖಾಲಿ ಆಯಿತು. ಹಾಗಾಗಿ ಈಗ ನಾನು ಬಾಕ್ಸಿಗೆ ಸಕ್ಕರೆ ಮತ್ತು ಚಹಾ ಪುಡಿನ ಬಾಕ್ಸ್ ಬಾಕ್ಸಿಗೆ ತುಂಬಿಟ್ಕೊಳಕತ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಈ ಥರ ನಾನು ಸಕ್ಕರೆನ ಹಾಕಿ ಇಟ್ಟು ಮೇಲ್ಗಡೆ ಅದ್ರ ಮೇಲ್ಗಡೆ ಒಂದು ಮೂರರಿಂದ ನಾಲ್ಕು ಮೂರು ಹಿಂಗೆ ನಮ್ಗೆ ಎಷ್ಟಾಗುತ್ತೋ ಅಷ್ಟು, ಒಂದು ಮೂರು ನಾಲ್ಕು ಆದ್ರೆ ಸಾಕು. ಸಣ್ಣ ಇರಿಬಿ ಬರ್ತವೆ ಫ್ರೆಂಡ್ಸು. ಒಂದು ಸ್ವಲ್ಪ ಚಹಾ ಬಿತ್ತು ಅಂತಂದ್ರೂ ಕೂಡ ಎಲ್ಲಿಂದ ಬರ್ತಾವೆ ಗೊತ್ತಿಲ್ಲ, ಅದಕ್ಕೆ ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಚಹಾ ಬಿದ್ದೈತಿ ಸಕ್ಕರೆ ಬಿದ್ದೈತಿ ಅನ್ನೋದು ಬಂದ ಬಿಡ್ತಾವೆ ತಡಕಿಲ್ದ. ದೊಡ್ಡ ಇರ್ಬಿನ ಅಲ್ಲವು, ಚಿಕ್ಕದು ಅಲ್ಲ. ನಮ್ಮೂರ ಸೈಡ್ ಆ ಥರದ ಇರಿಬಿ ನೋಡಿದ್ದೇ ಇಲ್ಲ ನಾನು, ಇಲ್ಲೇ ನೋಡಿರೋದು. ನಮ್ಮ ಕಡೆ ಎಲ್ಲ ಕರೆ ಇರ್ಬಿ, ಕಟ್ಟಿರ್ಬಿ ಮತ್ತು ಕೆಂಪು ಇರ್ಬಿ ನೋಡಿದ್ದೆ, ದೊಡ್ಡ ದೊಡ್ಡ ಇರ್ಬಿ ನೋಡಿದ್ದೀನಿ. ಬಟ್ ಇಲ್ಲೇನಂದ್ರೆ ಸ್ಮಾಲ್ ಘನ ಚಿಕ್ಕದದು, ಅಷ್ಟು ಚಿಕ್ಕದು ಇರ್ಬೆ ಥರ ಇರ್ತೈತಿ. ಒಂಚೂರು ಚಾನ ಹಂಗೆ ಇಡೋಂಗಿಲ್ಲ, ಚಹಾ ಬೀಳೋಂಗಿಲ್ಲ, ಸಕ್ಕರೆ ಬೀಳೋಂಗಿಲ್ಲ. ಆಮೇಲೆ ಚಪಾತಿ ನಾವು ಹಂಗೆ ಇಟ್ವಿ ಅಂದ್ರೆ ಬಾಕ್ಸಿಗೆ ಹಾಕಿ ಇಡಲಿಲ್ಲ ಅಂದ್ರೆ ಹಂಗೆ ನಾವು ತಟ್ಟೆ ಒಳಗೆ ಹಾಕಿಟ್ರೆ ಚಪಾತಿಗೂ ಹತ್ತಿ ಬಿಡ್ತಾವೆ ಇರಿಬಿ. ಅಂತ ಇರಿಬೇಕು. ಅದಕ್ಕೆ ಈ ರೀತಿ ಸಕ್ಕರೆ ಒಳಗೆ ಆ ಲವಂಗ ಹಾಕಿಟ್ವಿ ಅಂದ್ರೆ ಆ ಲವಂಗದ ಸ್ಮೆಲ್ಲಿಗೆ ಅವು ಬರೋದಿಲ್ಲ ಫ್ರೆಂಡ್ಸ್, ಏನಂದರೆ ಇರುವೆ. ಹಾಗಾಗಿ ಭಾಳ ದಿವಸದಿಂದ ಇದೇ ಟಿಪ್ಸ್ನ ನಾನು ಫಾಲೋ ಮಾಡ್ಕೊತ ಬಂದೀನಿ. ಇಲ್ಲಿ ನೋಡ್ಬೋದು, ನಾನು ಆಲೂ ಪರೋಟಕ್ಕೆ ಒಂದು ಈರುಳ್ಳಿ ಹೆಚ್ಕೊಳಕತ್ತೀನಿ, ಆಮೇಲೆ ಕರಿಬೇವು ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಆಮೇಲೆ ಒಂದು ಸೌತೆಕಾಯಿನೂ ಕೂಡ ಇಟ್ಕೊಂಡೀನಿ ಹೊರಗಡೆ. ಯಾಕಂದ್ರೆ ಆಲೂ ಪರೋ ಆಲೂಗಡ್ಡೆ ಮತ್ತು ಗೋಧಿ ಹಿಟ್ಟಿನ ನೋಡಿರಿ, ಗೋಧಿ ಹಿಟ್ಟು ನನಗೆ ಆಗಿ ಬರೋಲ್ಲ, ಹೀಟ್ ಆಗಿಬಿಡ್ತೈತಿ. ಅದ್ರಾಗ ಬೇರೆ ಈ ಬ್ಯಾಸ್ಗೆ ನಮ್ಮ ನಮಿತಾ ನೋಡಿದ್ರೆ alu parota ಬೇಕು ಅಂತ ಕೇಳಿದ್ಲು. ಮತ್ತು ಈ ಭಾಳ ದಿವ್ಸದ ಮ್ಯಾಗ ಕೇಳಾಕತ್ತಾಳ ಅಂತ ಮಾಡಾಕತ್ತಿದ್ದೆ. ಹಂಗಾಗಿ ಚಪಾತಿ ಹೀಟಾಗುತ್ತೆ ನೋಡಿರಿ, ಅದಕ್ಕೆ ಸೌತೆಕಾಯಿ ತಿಂತೀನಿ, ಇಲ್ಲ ಮಜ್ಜಿಗೆ ಮಾಡ್ಕೊಂಡು ಕುಡಿತೀನಿ. ಒಟ್ಟು ಚಪಾತಿ ಮಾಡೀನಿ ಅಂದರೆ ಈ ರೀತಿ ಸೌತೆಕಾಯಿ ಮೂಲಂಗಿ ಮಾಡ್ಕೊಂಡು ತಿನ್ನಲೇಬೇಕಾಗುತ್ತೆ ಹೆಚ್ಕೊಂಡು ಅದ್ರ ಜೊತೆಗೆ, ಅಂದರೆ ಹೀಟ್ ಆಗಂಗಿಲ್ಲ. ಈಗೆಲ್ಲ ಹೆಚ್ಚು ಇಟ್ಕೊಂಡೆ. ಇಲ್ಲಿ ನೋಡ್ಬೋದು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳಕತ್ತೀನಿ. ಹಾಕ್ಕೊಂಬಿಟ್ಟು ಜಜ್ಕೋಬೇಕು, ಸಣ್ಣಗೆ ಜಜ್ಕೊಂಡ್ವಿ ಅಂದ್ರೆ ಪರೋಟ ಹಾ ಚೆನ್ನಾಗಿ ಬರ್ತವೆ. ನಾನು ಜೀರಿಗೆನ ಮರ್ತಿದ್ದೆ, ಅದಕ್ಕೆ ಈಗ ಈ ಕುಟ್ಟಾಕತ್ತಿದ್ದು ನೋಡಿರಿ ಕುಟ್ಟಾಣಿ ಒಳಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಅದ್ರಾಗ ಹಾಕಿ ಕುಟ್ಟಿದ್ರೆ ಅದ್ರದ್ದು ಫ್ಲೇವರ್ ಬಿಟ್ಕೊತೈತಿ ಜೀರಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹಾಕಿ ಈಗ ಸಣ್ಣಗೆ ಕುಟ್ಕೊಳಕತ್ತೀನಿ ಅದನ್ನು. ಬರ್ರಿ ಈಗ ನಾನು ಪರೋಟ ಏನೇನು ಹಾಕ್ತೀನಿ, ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಳಕತ್ತೀನಿ. ನೋಡ್ಬೋದು ಒಂದು ಏಳೆಂಟು ತೊಗೊಂಡಿದ್ದೆ ಆಲೂಗಡ್ಡೆ, ಭಾಳ ದಪ್ಪ ದಪ್ಪದಾಗಿ ದೊಡ್ಡ ದೊಡ್ಡದಾಗಿತ್ತು ಆಲೂಗಡ್ಡೆ. ಚೆನ್ನಾಗಿ ಕುದಿಸಿದ್ದೆ, ಸ್ವಲ್ಪ ಹಣ್ಣಾಗಿ ಕುದ್ಬಿಟ್ಟಿತ್ತು ಜಾಸ್ತಿ. ತೀರಾ ಹಣ್ಣಾಗಿನೂ ಕುದಿಬಾರ್ದು ಆಲೂಗಡ್ಡೆ, ಸ್ವಲ್ಪ ಮೀಡಿಯಮ್ ಸೈಜ್ ಅಂದರೆ ಒಂದು ಹದವಾಗಿ ಕುದ್ದಿದ್ರೆ ಅದು ಗಟ್ಟಿಯಾಗಿರುತ್ತೆ ಹೂರಣ. ತೀರಾ ನಾವು ಜಾಸ್ತಿ ಕುದಿಸ್ಬಿಟ್ವಿ ಅಂದರೆ ಏನಾಗುತ್ತಂದ್ರೆ ಅಳುಕಾಗುತ್ತೆ. ಬಟ್ ನಂದೇನು ಆ ಥರ ಅಳುಕಾಗಲಿಲ್ಲ, ಪರ್ಫೆಕ್ಟಾಗಿ ಬಂತು. ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಮತ್ತು ಏನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪು, ಅರಿಶಿನ, ಅಚ್ಚ ಖಾರದ ಪುಡಿ, ಆಮೇಲೆ ನೋಡ್ಬೋದು ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೀನಿ. ಹಾಕಿದ ಮೇಲೆ ಇಲ್ಲಿ ನೋಡ್ಬೋದು ಕುಟ್ಟಿಟ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಜೀರಿಗೆನ ಅದನ್ನು ಕೂಡ ಹಾಕ್ಕೊಂಡೀನಿ. ಎಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಸ್ಪೂನಲ್ಲೇ ಮಿಕ್ಸ್ ಮಾಡೋಕ್ಕೆ ಹೋದೆ. ಬಟ್ ಅಷ್ಟೊಂದು ಪರ್ಫೆಕ್ಟಾಗಿ ನೀಟಾಗಿ ಕಲ್ಸೋಕ್ಕಾಗಲ್ಲ, ಏನಿದ್ರೂ ಕೈಯಲ್ಲೇ ಕಲಿಸ್ಬೇಕಾಗುತ್ತೆ, ಅಂದ್ರೆ ಎಲ್ಲ ಹದವಾಗಿ ಬರುತ್ತೆ. ಒಂದು ಸ್ವಲ್ಪ ಕೈನ ಯೂಸ್ ಮಾಡಬೇಕಾಗುತ್ತೆ ಅಡುಗೆಗೆ, ಇಲ್ಲಾಂದ್ರೆ ಅದರ ರುಚಿ ಅಷ್ಟು ಚೆನ್ನಾಗಿರಂಗಿಲ್ಲ. ನೋಡ್ಬೋದು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಯಾಕಂದ್ರೆ ನಾನು ಸ್ಪೂನ್ ಯೂಸ್ ಮಾಡಕತ್ತಿದ್ದೆ, ಯಾಕಂದ್ರೆ ನನ್ನ ಕೈ ಭಾಳ, ನಂದು ಸ್ಕಿನ್ ಹೆಂಗಂದರೆ ಸೆನ್ಸಿಟಿವ್ ಸ್ಕಿನ್, ಸ್ವಲ್ಪ ಖಾರದ್ದು ಏನಾದರೂ ಮುಟ್ಟಿದೆ ಅಂದರೆ ಇಡೀ ದಿನ ಕೈ ಉರಿತೈತಿ. ಅದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡೋಕೆ ಹೋದೆ, ಬಟ್ ಬರಲಿಲ್ಲ. ಏನಾಗಲ್ಲ ಬಿಡು ಅಂತ ಹೇಳಿಬಿಟ್ಟು ಕೈಲೇ ಮಿಕ್ಸ್ ಮಾಡಿದೆ. ಈಗ ನೋಡಿರಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಉಂಡೆ ಥರನಾದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ನಾವು ಈ ರೀತಿ ಚಪಾತಿ ಲಟ್ಟಿಸ್ಕೊಂಡು ಒಂದು ಸ್ವಲ್ಪ ಪೂರಿ ಸೈಜಷ್ಟು ಲಟ್ಟಿಸ್ಕೊಂಡು ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೋಡಿರಿ ಗಟ್ಟಿಯಾಗೈತಿ. ಸ್ವಲ್ಪ ಅಳುಕಾದಂಗೆ ಅನಿಸ್ತು, ಬಟ್ ಆಮೇಲೆ ಗಟ್ಟಿನ ಆಯ್ತದ, ಯಾಕಂದ್ರೆ ಬಿಸಿಗೆ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಈಗ ನೋಡಿರಿ ಸ್ವಲ್ಪ ಚಪಾತಿ ಲಟ್ಟಿಸ್ಕೊಂಡಿದ್ನಲ್ಲ, ಅದ್ರೊಳಗೆ ಆಲೂಗಡ್ಡೆ ಹೂರಣ ಹಾಕಿ ಈಗ ಚಂದಾಗ ಅದನ್ನು ಲಟ್ಟಿಸ್ಕೊಳಕತ್ತೀನಿ.
ಒಟ್ಟು ಇದು ಏನಪ್ಪ ಅಂದರೆ alu parota ಹೊರಗಡೆ ಬರಬಾರ್ದಂದ್ರೆ ಹಿಟ್ಟು ಜಾಸ್ತಿ ಇರಬೇಕು, ಹೂರಣ ಕಡಿಮೆ ಇರಬೇಕು. ಬಟ್ ಏನಂದರೆ ಹೂರಣ ಕಡಿಮೆ ಇದ್ರೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕೆ, ಬರೀ ಸಪ್ಪನ್ ಚಪಾತಿ ತಿಂದಂಗೆ ಆಗುತ್ತೆ. ಅದಕ್ಕೆ ಹೂರ್ಣನ ಜಾಸ್ತಿ ಇರಬೇಕು, ಚಪಾತಿ ಹಿಟ್ಟು ಕಡಿಮೆ ಇರಬೇಕು. ಇಲ್ಲಾಂದರೆ ಎರಡು ಸಮನಾಗಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ನೋಡಿರಿ, ಒಂದು ಸ್ವಲ್ಪ ಹೊರಗಡೆ ಬರಾಕತ್ತಿತ್ತು, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಾಕತ್ತೀನಿ. ಈಗ ನೋಡ್ಬೋದು ಹಂಚು ಕಾದಿತ್ತು. ಹಂಚು ಕಾದ ಮೇಲೆ ಎಣ್ಣೆ ಹಚ್ಚಕತ್ತೀನಿ. ಎಣ್ಣೆ ಆಲ್ರೆಡಿ ಹಂಚು ಕಾದಿತ್ತಲ್ಲ, ಎಣ್ಣೆ ಕಾಯೋದು ಎಷ್ಟೊತ್ತು. ಹಂಚು ಕಾದ್ಮೇಲೆ ಎಣ್ಣೆ ಹಾಕಿದ ಮೇಲೆ ಈಗ ನೋಡ್ಬೋದು ಪರೋಟ ಹಾಕಿದೆ. ಒಂದು ಸ್ವಲ್ಪ ಬೇ ಅದು ಹಸಿದು ಹಿಟ್ಟು ಹೋಗಬೇಕು, ಹೋದ್ಮೇಲೆ ಮೇಲ್ಗಡೆ ಎಣ್ಣೆ ಹಚ್ಬೇಕಾಗುತ್ತೆ. ಹಸಿ ಹಿಟ್ಟಿನಾಗ ನಾವು ಎಣ್ಣೆ ಹಚ್ಚಿದ್ರೆ ಪರೋಟ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಕೆಳಗಡೆ ಎಣ್ಣೆ ಹಾಕಿದ್ದೆ, ಮತ್ತು ಈಗ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಕತ್ತೀನಿ. ಎಣ್ಣೆ ಜಾಸ್ತಿ ಹಾಕಂಗಿಲ್ಲ, ಸುಮ್ಮನೆ ಬ್ರಷ್ ಮಾಡ್ತೀನಿ ಅದರಲ್ಲೇ. ಜಾಸ್ತಿ ಎಣ್ಣೆನೂ ತಿನ್ನಬಾರ್ದು ನೋಡಿರಿ. ಹಾಗಾಗಿ ಸ್ವಲ್ಪ ನೋಡಿರಿ, ಒಂಚೂರು ಲೇಟ್ ಆಯ್ತು ಅಂದರೆ ಈ ಥರ ಕಪ್ಪಾಯಿತು, ಬಟ್ ರುಚಿ ಚೆನ್ನಾಗಿತ್ತು. ನಾವು ಕಪ್ಪಾಗೈತಿ ಅಂತ ನೋಡಿರಿ, ಅದು ಚೆನ್ನಾಗಿ ಬೆಂದಿರ್ತೈತಿ. ಈಗ ಒಂದು ಪರೋಟ ರೆಡಿ ಆಯಿತು. ಈಗ ನೆಕ್ಸ್ಟು ಇನ್ನೊಂದು ಪರೋಟನೂ ಕೂಡ ರೆಡಿ ಆಯಿತು ನೋಡ್ಬೋದು. ಇದಂತೂ ಇನ್ನೂ ಚೆನ್ನಾಗಿ ಬಂತು. ಯಾವುದೇ ನಾವು ಪೂರಿ, ಚಪಾತಿ, ರೊಟ್ಟಿ ಈ ಥರದ್ದು ಮಾಡ್ತೀವಿ ನೋಡಿರಿ, ಒಂದೇದಕ್ಕೆ ಕೈ ಕೊಡ್ತಾವೆ. ದೋಸೆ ಆಯಿತು, ಒಂದೇ ಫಸ್ಟಿಗೆ ಮಾಡ್ತೀವಲ್ಲ, ಅದು ಒಂದು ಸ್ವಲ್ಪ ನಮ್ಮನ್ನು ಕಾಡ್ಸುತ್ತೆ. ಆಮೇಲೆ ಬರ್ತಾ ಬರ್ತಾ ಎಲ್ಲದು ಪರ್ಫೆಕ್ಟಾಗಿ ಚೆನ್ನಾಗೇ ಬರ್ತೈತಿ. ನೋಡಿರಿ, ಎರಡನೇ ಪರೋಟ ಚೆನ್ನಾಗಿ ಬಂತು, ಸೂಪರಾಗಿ ಬಂತು. ಟೇಸ್ಟನ್ನು ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ಲ ಹದ ಹಾಕಿದ್ದೆ ನೋಡಿರಿ, ಮಸಾಲೆ ಹಾಕಿದ್ದೆ, ಈರುಳ್ಳಿ ಹಾಕ್ತೀವಲ್ಲ ಅದು ಕ್ರಂಚಿಯಾಗಿ ಬಾಯಾಗ ಸಿಗ್ತೈತಲ್ಲ, ಭಾಳ ರುಚಿಯಾಗಿರ್ತೈತಿ. ಒಂಥರ ಬಜ್ಜಿ ತಿಂತಾಯಿದ್ದೀವನ ಅಥವಾ ಒಂದು ಆಲೂ ಕಟ್ಲೆಟ್ ಅಂತ ಮಾಡ್ತಾರೆ ನೋಡಿರಿ, ಆ ಥರ ಆಲೂ ಕಟ್ಲೆಟ್ ತಿನ್ನಾಕತ್ತೀವನ ಅನ್ನೋ ಒಂದು ಫೀಲ್ ಬರ್ತೈತಿ. ಅಷ್ಟು ಚೆನ್ನಾಗಿರುತ್ತೆ ಈರುಳ್ಳಿ ಹಾಕಿದ್ರೆ. ಆಮೇಲೆ ಕೊತ್ತಂಬರಿನೂ ಸಹ ಹಾಕಿರ್ತೀವಿ, ಅದ್ರದ್ದು ಫ್ಲೇವರ್ ಕೂಡ ಸೂಪರಾಗಿರ್ತೈತಿ. ಈ ರೀತಿ ಮಾಡಿ ನೋಡಿರಿ ಎಲ್ಲರೂ. ಮಾಡಿದ್ರೆ ಅವ್ರಿಗೆ ಟೇಸ್ಟ್ ಗೊತ್ತಿರುತ್ತೆ ಈ ರೀತಿನ ಮಾಡಿದ್ರೆ. ಮಾಡದೇ ಇರೋರು ಈ ಥರ ಮಾಡ್ಕೊಂಡು ತಿನ್ನಿರಿ. ಮಕ್ಳಿಗಂತೂ ಭಾಳ ಇಷ್ಟ ಆಕ್ಕವು alu parota. ಈಗ ನಾನು ತಟ್ಟೆಗೆ ಹಾಕ್ಕೊಂಡು ಈಗ ನಮ್ಮ ಮನೆಯವ್ರ ಕೈಯಾಗ ಕೊಟ್ಟೆ, ನವ್ಯಾಗ ತಿನ್ನಿಸ್ರಿ ಅಂತ ಹೇಳಿಬಿಟ್ಟು. ಯಾಕಂದ್ರೆ ನವ್ಯ ಹಸ್ಕೊಂಡಿದ್ಲು, ಹಾಗಾಗಿ ಆಕೆಗೆ ತಿನ್ನಿಸ್ಬಿಟ್ರಾತು ಫಸ್ಟಿಗೆ. ಆಮೇಲೆ ನಾನು ಮಾಡಿ ತಿನ್ನಿಸ್ಬೇಕು ಅಂದ್ರೆ ಲೇಟ್ ಆಕತಿ, ಅದಕ್ಕೆ ಅಲ್ಲಿವರೆಗೂ ಹುಡುಗಿ ಹಸ್ಕೊಂಡು ಕುಂದಿರ್ತೈತಲ್ಲ ಅಂತ ಹೇಳ್ಬಿಟ್ಟು ನೀವು ತಿನ್ನಿಸ್ಬಿಡ್ರಿ, ನಾ ಮಾಡ್ತಿರ್ತೀನಿ, ಹಂಗೆ ಮಾಡಿ ಮಾಡಿಕೊಡ್ತೀನಿ, ನೀವು ತಿನ್ನಿರಿ ಅಂತಂದೆ. ನಾವೇ ನೋಡ್ರಿ ಕ ಮು ಕೂಲ್ದ ಹನಿ ಮ್ಯಾಗ ಬಂದ್ಬಿಡ್ತಾವಲ್ಲ, ಆಕಿಗೆ ಒಂಥರ ಇರಿಟೇಷನ್ ಆಗಿಬಿಡ್ತೈತಿ. ಒಂಥರ ಕ ನಮ್ಗೆ ಐಬ್ರೋ ಮಾಡಿಸ್ಕೊಂಡು ಬಂದಮೇಲೆ ಎಷ್ಟು ನಮ್ಗೆ ಅದು ಒಂಥರ ಕಡ್ತ ಬಂದ್ಬಿಡ್ತೈತಿ ನೋಡಿರಿ. ಹಂಗೆ ಆಕಿಗೇನು ಯಾವಾಗ ನೋಡಿದ್ರು ತಿಕ್ತಾ ಇರ್ತಾಳೆ ಹನಿ ಮೂಗು. ನೋಡಿರಿ, ನಮ್ಮ ಮನೆಯವರು ಉಪ್ಪು ಮತ್ತು ಖಾರ ಹಾಕಿದ್ದು ನೋಡಿರಿ ಮೊಸರಿಗೆ, ಅದನ್ನು ಮಿಕ್ಸ್ ಮಾಡಿ ತಿನ್ಸಾಕತ್ತಾರ. ಮೊಸರು ಚೆನ್ನಾಗಿರ್ತೈತಿ alu parota ಜೊತೆಗೆ. ಆಮೇಲೆ ಗ್ರೀನ್ ಚಟ್ನಿನಾದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಟೊಮೆಟೊ ಚಟ್ನಿನೂ ಕೂಡ ಚೆನ್ನಾಗಿರ್ತೈತಿ ಆಲೂ ಪರೋಟದ ಜೊತೆಗೆ. ಇಲ್ಲಿ ನೋಡಿರಿ, ಮತ್ತೆ ಇನ್ನೂ ಮಾಡ್ತಾಯಿದ್ದೀನಿ, ಚೆನ್ನಾಗೇ ಬಂದಿತ್ತು. ಹಾಗಾಗಿ ಅದನ್ನು ಕೂಡ ತೋರಿಸಿದೆ ನಾನು. ಭಾಳ ಚಲೋ ಬರ್ತಾವೆ. ಆಮೇಲೆ ಬರ್ತಾ ಬರ್ತಾ ಹಿಟ್ಟನ್ನು ಚೆನ್ನಾಗಿ ನಾದಿತ್ತು ನಮ್ಮ ನಮಿತ, ಪರ್ಫೆಕ್ಟಾಗೇ ನಾದಿ ಕೊಟ್ಟಿದ್ಲು ಹಿಟ್ಟು. ಇನ್ನೊಂದು ಸ್ವಲ್ಪ ನೀರು ತಂದು ಕೊಡು ಮಮ್ಮಿ ಅಂದ್ಲು. ನೀರು ಕೊಟ್ಟಿದ್ನಂದ್ರೆ ಇನ್ನೂ ಅಳಕ್ ಮಾಡಿಡ್ತಿದ್ಲು, ಬಟ್ ಚೆನ್ನಾಗೇ ನಾ ನಾದಿಟ್ಟಿದ್ಲು ಹಿಟ್ಟು. ನೋಡಿರಿ, ಒಂಚೂರು ಉಬ್ಬು ಬರಾಕತ್ತಿತ್ತು. ಹೂರಣ ಏನಾದರೂ ಹೊರಗಡೆ ಬಂದಿಲ್ಲ ಅಂದರೆ ಉಬ್ಬಿ ಬರ್ತಾವೆ, ಬಟ್ ಹೂರಣ ಸ್ವಲ್ಪ ಜಾಸ್ತಿ ಇಡ್ತೀನಲ್ಲ, ಹಂಗಾಗಿ ಹೊರಗಡೆ ಬಂದುಬಿಡ್ತೈತಿ. ಇಲ್ಲಿ ನಮಿತ ನೋಡ್ಬೋದು, ಸೌತೆಕಾಯಿನ ಹೆಚ್ಚಾಕತ್ತಿದ್ಲು. ಆಕಿ ಮತ್ತು ಅವ್ರ ಅಕ್ಕ ಇಬ್ಬರು ತಿಂದರು. ನಮ್ಮ ಮನೆಯವರು ನಮ್ಯಾಗ ತಿನ್ಸಾಕತ್ತಿದ್ರು ನೋಡಿರಿ, ಹಂಗೆ ಆಕಿಗೂ ಕೂಡ ತಿನ್ಸಾಕತ್ತಿದ್ರು.
ನೋಡಿದ್ರಲ್ಲ ಫ್ರೆಂಡ್ಸು, ನಾನು ಬಿಸಿ ಬಿಸಿ ಪರೋಟ ಮಾಡಿಕೊಡಕತ್ತಿದ್ದೆ. ಹೊರಗಡೆ ಮಳೆ ಬೇರೆ ಬರಾಕತ್ತಿತ್ತು. ನಮ್ಮ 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 ನವ್ಯ ಒಂದೆರಡು, ನಮ್ಮ ನಮಿತಾ ಒಂದೆರಡು ತಿಂದರು, ಅವರು ತಿಂದರು, ನಮ್ಮ ಮನೆಯವರು ಕೂಡ ತಿಂದರು ಒಂದು ಮೂರು. ಆಮೇಲೆ ಲಾಸ್ಟಿಗೆ ಎಲ್ಲರಿಗೆ ಮಾಡಿಕೊಟ್ಟು ಈಗ ಲಾಸ್ಟಿಗೆ ನಾನು ತಿನ್ನಾಕತ್ತೀನಿ ನೋಡ್ಬೋದು. ಎರಡು ಎರಡು ತಿನ್ನಾಕತ್ತೀನಿ. ಒಂದು ತಿನ್ಬೇಕು ಅಂದ್ಕೊಂಡಿದ್ದೆ, ಬಟ್ ಒಂದು ತಿಂದ್ರೆ ಹೊಟ್ಟೆ ತುಂಬಂಗಿಲ್ಲ, ಹಾಗಾಗಿ ಎರಡು ತಿನ್ನಾಕತ್ತೀನಿ. ನಮ್ಮ ನಮಿತಾ ಮೂರು ತಿನ್ನಾಕತ್ತಾಳೆ ಏನಂತ ಹೇಳ್ಬಿಟ್ಟು, ಇಷ್ಟು ತಿಂದ್ರೆ ಇನ್ನೂ ದಪ್ಪ ಆಕ್ಕಿ ಮಮ್ಮಿ ಅಂತಂದು ಹೇಳಾಕತ್ತಿದ್ಲು. ಎರಡ ತೊಗೊಂಡಿನವ ಅಂತಂದು ಹೇಳಿದೆ. ಮತ್ತು ಅದ್ರ ಜೊತೆಗೆ ಸೌತೆಕಾಯಿನೂ ಕೂಡ ಇಟ್ಕೊಂಡಿನಿ. ಚೆನ್ನಾಗಾಗಿದ್ದು ಪರೋಟ ಫ್ರೆಂಡ್ಸು. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದ.